Hi all, welcome back. ನೀವು ನೋಡ್ತಿದ್ದೀರಾ ಅಕ್ಷತಾ ಬ್ಯೂಟಿ ಲಾಗ್ನ. ಸೊ ಇವತ್ತಿನ ಲಾಗಿಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಭಾಳ ದಿನ ಆಯ್ತು ನಾನು ವಿಡಿಯೋ ಹಾಕಿ, ಹಾಗಾಗಿ ಇವತ್ತಿನ ಲಾಗ್ನ ಹಾಕಾತೀನಿ. ಸಾರಿ, ಸ್ವಲ್ಪ ಒಂದು ಆ ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಆಗತೈತಿ, ಬಟ್ ಹಾಕ್ತೀನಿ, ಟ್ರೈ ಮಾಡ್ತೀನಿ. ಇನ್ನು ಇವತ್ತು ಎಲ್ಲಿಗೆ ಹೊಂಟೀನಿ ಅಂತ ಅನ್ಕೋಬೋದು. ಇವರು ಬಾಗಲಕೋಟೆಯವ್ರು ನಂಗೆ ಕಾಲೇ ಮಾಡಲಿಲ್ಲ, ಹಾಗಾಗಿ ಯಾಕೋ ಮಾಡಿ ಮಾಡಲ್ಲೇನೋ ಅಂದ್ಕೊಂಡು ಇಲ್ಲಿ ಮೆಳಿಗೇರಿ ಗೌರ್ಮೆಂಟ್ ಸ್ಕೂಲ್ ಒಳಗೆ ಪೋಸ್ಟ್ ಖಾಲಿ ಇತ್ತಂತ, ಸೊ Guest teacher ಆಗಿ ಹೋಗಬೇಕು ಅಂತಂದು ಡಿಸೈಡ್ ಮಾಡ್ಕೊಂಡು ಇಲ್ಲೇ ನಮ್ಮೂರಿಂದ ಒಂದು ಐದು ಕಿಲೋಮೀಟ್ರ್ ಮೆಳಿಗೇರಿ, ಹಾಗಾಗಿ ಹೋಗಬೇಕು ಗೌರ್ಮೆಂಟ್ ಸ್ಕೂಲ್ಗೆ ಅಂತ ಫಸ್ಟ್ ಟೈಮ್ ನಡ್ಕೋತ ಹೊಟ್ಟಿ ನಾನು.
ಸ್ಕೂಲಿಗೆ ಹೊಂಟಿವಲ್ಲ ಚಂಪು ನಾವು. ಸ್ಕೂಲ್ ಎಂಟ್ರೆನ್ಸ್ ಎಲ್ಲೈತೆ ಅನ್ನೋದು ಗೊತ್ತಾಗವಲ್ದು. ಇದು ಎಲ್ಲ ಸ್ಕೂಲ್ದು ಗ್ರೌಂಡು, ಬಟ್ ಎಂಟ್ರೆನ್ಸ್ ಎಲ್ಲೈತೆ ಅಂತ ನೋಡ್ಕೋತ ಹೊಂಟೀವಿ, ಮುಂದಿರ್ಬೇಕೇನೋ ಅಂತ. ಆ, ಏನಾಗುತ್ತೋ ಗೊತ್ತಿಲ್ಲ.
ಸೊ ನಾನು ಅಂದ್ಕೊಂಡೆ ಎಂಟ್ರೆನ್ಸ್ ಇದು ಅಂತ ಅಂದು, ಅಂದರೆ ಇಲ್ಲಿ ಕಾಲು ದಾರಿ ಇತ್ತಲ್ಲ ಅಡ್ಡಾಡಿದ್ದು, ಹಾಗಾಗಿ ಹೋಗಬೇಕು ಅಂತ ಹೊಂಟಿದ್ನಿ. ಬಟ್ ಅಲ್ಲಿ ಹೋದ್ಮೇಲೆ ಗೊತ್ತಾಯಿತು, ಇಲ್ಲ ಇದು ಹಿಂದಲ್ದು ಬಾಗ್ಲ ಅಂತಂದು. ಅಲ್ಲೊಬ್ಬರು ಹೋದ ತಕ್ಷಣ ಸರ್ ಭೇಟಿ ಆದರು. ಇಲ್ರಿ ಮಿಸ್, ಈ ಥರ ಇತ್ತು, ನಿಮ್ಗೆ ಕೇಳಬೇಕಲ್ಲ ಅಲ್ಲಿ ಯಾರನ್ನಾದ್ರೂ ರೋಡ್ ಒಳಗೆ ಅಂತಂದು. ನನಗೆ ರೋಡಲ್ಲಿ ಯಾರೂ ಸಿಗಲಿಲ್ಲ. ಸಿಕ್ಕಿದ್ರು ಅಂದರೆ ಹೋಗೋರು ಸಿಕ್ಕಿದ್ರು ಬೈಕ್ ಮೇಲೆ, ಬಸ್ ಮೇಲೆ, ಹಿಂಗೆ ಬಸ್ಸಲ್ಲೆಲ್ಲ. ನಂಗೆ ಹಂಗಾಗಿ ಮಾತಾಡ್ಸೋಕ್ಕಾಗಿರಲಿಲ್ಲ. ಹಿಂಗೆ ಡೈರೆಕ್ಟ್ ಬಂದಮೇಲೆ ಒಂಥರ ಸ್ಕೂಲ್ ವಾತಾವರಣ ಮಾತ್ರ ಹೆವಿ ಐತಿ. ಸುತ್ತ ಪರಿಸರ ಆಯ್ತು, ಆ ನೇಚರು, ಮಕ್ಕಳು ಅಲ್ಲಿ ಅಲ್ಲಿರುವಂತಹ ಮಕ್ಕಳು ಎಲ್ಲ ಮ ಬೆಸ್ಟ್ ಅಂದ್ರೆ ಬೆಸ್ಟ್ ಇತ್ತು. ಹಂಗಾಗಿ ಇನ್ನು ನೆಕ್ಸ್ಟು ನಾನು ಸ್ಕೂಲ್ ಒಳಗಡೆ ಹೋಗಿ ಕೇಳ್ಕೊಂಡು ಬನ್ನಿ. ಸಾರಿ, ಈಕೆ ನೆಲ ತೋರಿಸ್ತಾ ಅನ್ಕೋಬೋದು. ಅಲ್ಲಿ ಹುಚ್ಚುನಾಯಿ ಥರದ್ದು ಒಂದು ನಾಯಿ ಬಂದಿತ್ತು, ಅದು ನಾಯಿ ನೋಡೇ ನಂಗೆ ಭಯ ಆಯ್ತು. ಹಂಗಾಗಿ ಅದು ವಿಡಿಯೋ ಅಲ್ಲಿ ಹೋಗ್ಬಿಟ್ಟೈತಿ. ಇನ್ನು ಈ ಸೈಡ್ ಹೋಗ್ಬೇಕಾದ್ರೆ ಅಲ್ಲಿ ಮಕ್ಕಳು ಮತ್ತು ಒಬ್ಬರು ಸರ್ ಇದ್ದರು. ಸೊ ಅಲ್ಲಿ ಕೇಳ್ಕೊಂಡು ಬಂದ್ವಿ, ನೆಕ್ಸ್ಟ್ ಡೇಯಿಂದ ಬರ್ರಿ ಅಂದರು. ಇನ್ನು ನಮ್ಮೂರ ಓಕಳಿ, ಹನುಮಂತ ದೇವ್ರದ್ದು ಓಕಳಿ ಇತ್ತು, ಹಾಗಾಗಿ ರೆಡಿಯಾಗಿ ಹೊಂಟೀವಿ. ನಾನು ಒಂದು ಎಂಬ್ರಾಯ್ಡಿದ್ದು ವರ್ಕ್ದು ಮಾಡಿಸ್ಬೇಕು ಮಾಡಿಸ್ ಮಾಡ್ಸೀನಿ ಅಂತ ಹೇಳಿದ್ನಲ್ಲ ಒಂದು ಬ್ಲೌಸ್ನ, ಅದು ಇದೇ ಸೀರೆದು ಹಾಕ್ಕೊಂಡೀನಿ. ಹೆಂಗಾಗೈತಿ ಅಂತ ಹೇಳ್ರಿ. ಸೊ ಎಷ್ಟು ಗ್ರ್ಯಾಂಡಾಗಿ ಮಾಡಿದ್ರು ಅಂದ್ರೆ ಹನುಮಂತ ದೇವ್ರದ್ದು ಅಷ್ಟು ಚಂದ ಮಾಡಿದರು. ಬಟ್ ಏನು ಅಂತ ಅಂದ್ರೆ ಪ್ರತಿ ಸಲ ಈರಣ್ಣನ ಗುಡಿ ಇರ್ತಿತ್ತು, ಅಲ್ಲಿ ಸೈಡು ಒಂದು ಇದಿತ್ತು ಬಿಲ್ಡಿಂಗು, ಅಲ್ಲಿ ಹತ್ತಿ ನೋಡ್ತಿದ್ವಿ. ಬಟ್ ಈ ಸಾರಿ ಹಂಗಿಲ್ಲ. ಇನ್ನು ಡಿಂಪುನು ಬಂದ್ಬಿಟ್ಟ ಊರಿಂದ. ಡಿಂಪುನ ಅಪ್ಪನ ಹತ್ರ ಕಳ್ಸೀನಿ, ಒಂದು ವಾರ ಆಯ್ತು. ಅಪ್ಪ ಮತ್ತು ದೀಪಾ ಇಬ್ಬರು ಬಂದಾರ. ಇನ್ನು ಈ ಡ್ರೆಸ್ಸು ಅವ್ರಿಗೆ ನಾನು ಆನ್ಲೈನಲ್ಲಿ ತರಿಸಿರೋದು ಸಿಕ್ಸ್ ಫಿಫ್ಟಿ ಫೋರ್ ರುಪಿ ಒಂದು ಎರಡು ಡ್ರೆಸ್ಸು ಸೇರಿ. ಸೊ ಹಾಕಿದ್ದೆ. ಹಂಗೆ ಅದಕ್ಕೊಂದು ಕ್ಯೂಟಾಗಿ ಗ್ರ್ಯಾಂಡ್ ಇರುವಂಥ ಒಂದು ನೆಕ್ಲೆಸ್ ಸೆಟ್ನ ಹಾಕಿದ್ನಿ. ನಾನು ಒಂದು ಎರಡು ಮೂರು ಲಾಗದು ಹಿಂದೆ ಹೇಳಿದ್ನಿ, ನ್ಯೂ ಜ್ಯುವೆಲರಿ ಸೆಟ್ ತರ್ಸೀನಿ ಅಂತ. ಅದೇ ಇದು. ಭಾಳ ಅಂದ್ರೆ ಭಾಳ ಚಂದ ಇತ್ತು. ಇನ್ನು ಓಕ್ಳಿಗೆ ಇಷ್ಟೆಲ್ಲ ರೆಡಿ ಮಾಡಿದರು. ನನಗೇನು ಕಾಣಲಿಲ್ಲ, ನಾವು ದೂರ ನಿಂತಿದ್ವಿ. ಹಾಗಾಗಿ ನಮ್ಮ ತಂಗಿ ಕೈಯಾಗ ವಿಡಿಯೋ ಮಾಡಕ್ಕೆ ಕೊಟ್ಟಿದ್ನಿ. ಸೊ ಅವಳೆ ಮಾಡ್ಕೊಂಡು ಬಂದಾಳ, ಎಷ್ಟಾಗುತ್ತೋ ಅಷ್ಟು. ಭಾಳ ಅಂದ್ರೆ ಭಾಳ ಕ್ಯೂಟ್ ಆಗಿದ್ರು ಇಬ್ಬರು. ಎಲ್ಲರೂ ಅನ್ನತ್ತಿದ್ರು ಎಷ್ಟು ಕ್ಯೂಟ್ ಆಗ್ಯಾರ ಇವ್ರಿಗೆ, ಯಾಕಿಂತ ನೆಕ್ಲೆಸ್ ಹಾಕಿ ನೆದರಾಗತ್ತಾ ನೆದರಾಗತ್ತಾ ಅಂತಂದು. ನನಗೇನು ಅಂತಂದ್ರೆ ಡಿಂಪು ಬಿಟ್ಟಿರೋದ ಒಂದು ಆಶ್ಚರ್ಯ.
ಪಾಪ ನನ್ಗೆ ಬಿಟ್ಟಿರೋಕೆ ಆಗಲೇ ಇಲ್ಲ, ಅಷ್ಟು ಒಂಥರ ಆಗಿತ್ತು ನನ್ಗೆ. ಆದ್ರೆ ನಮ್ಮ ಅಪ್ಪ ಅಮ್ಮ ಅಂದರು, ಚಲೋ ನೋಡ್ಕೋತೀವಳ, ಏನು ಟೆನ್ಷನ್ ಮಾಡ್ಕೋಬೇಡ ಅಂತಂದು. ಹಂಗಾಗಿ ನನಗೆ ಆಕಿನ ಬಿಟ್ಟು ಇರೋಕೆ ಆಗವಲ್ದಾಗೈತಿ. ಸೊ ಈ ಥರ ಸಿಂಪಲ್ ವರ್ಕ್ ಮಾಡ್ಸೀನಿ ನಾನು. ಬ್ಲೌಸು ಅಂದರೆ ಸ್ಲೀವ್ಸಿಗೆ ಐತಲ್ಲ ರೌಂಡದು ಬರುತ್ತೆ, ಹಿಂದೆ ಏನೈತಿ ಮಸ್ತ್ ಮಾಡ್ಯಾರ. ಸೊ ಇನ್ನು ಎಲ್ಲಿ ನೋಡ್ರಿ ಎಲ್ಲ ನಾಟಕ ಕಟ್ಟಿ ಮನೆ ಎಲ್ಲ ತುಂಬಿ ಬಿಟ್ಟಾವ, ಅಷ್ಟು ಜನ ನೋಡತ್ತಾರ. ಹಾಗಾಗಿ ನಾ ನೋಡಿಕೊಂಡು ಹೋಗಬೇಕು. ಡಿಂಪುನು ಅಪ್ಪ ಕರ್ಕೊಂಡು ಹೋಗ್ತಾರಂತ ನಾಳೆಗೆ. ಅವಳನ್ನ ಬಿಟ್ಟಿರಕ್ಕೆ ಮನ್ಸು ಆಗ್ತಿಲ್ಲ, ಬಟ್ ಅನಿವಾರ್ಯ ಅಂತಂದು. ಅಂತ ಅನಿವಾರ್ಯ ಏನಿಲ್ಲ, ಬಟ್ ಆದ್ರೂ ಆಕಿ ಹಾಂ ಇದು ಮೇಲಿದ ಎಲ್ಲ ತಿಂತಾಳೆ, ಏನೇ ತಿನ್ಸಿದ್ರು ತಿಂತಾಳೆ, ನಾನ್ ವೆಜ್ಜು ವೆಜ್ಜು ಎಲ್ಲ ತಿಂತಾಳೆ. ಹಂಗಾಗಿ ಆಕಿದು ಪ್ರಾಬ್ಲಮ್ ಇಲ್ಲ. ಅವಳಿಗೆ ಹಾಲೇ ಬೇಕು ಅನ್ನಲ್ಲ. ನಾವು ಇದನ್ನ ಹಚ್ಚಿವಲ್ಲ, ಮ್ಯಾಲೆ ಮೇಲಿದ ಹಾಲು ಹಚ್ಚಿವಲ್ಲ, ಅದನ್ನು ಕುಡಿತಾಳೆ, ಪ್ಲಸ್ ಊಟ ಎಲ್ಲ ತಿಂತಾಳೆ. ಹಾಗಾಗಿ ಆಕಿಗೆ ಏನು ಅಷ್ಟು ಇಲ್ಲ. ಬಟ್ ಅಂದರೂ ತಾಯಿ ಪ್ರೀತಿ ಬೇಕು ಅನ್ಸುತ್ತಾ. ಸೊ ಇನ್ನು ನೋಡಬೇಕು, ನನ್ಗೆ ಒಮ್ಮೆ ಅನ್ಸುತ್ತಾ ಇಲ್ಲ ಕರೆಸ್ಬಿಡ್ಬೇಕು, ಸ್ಕೂಲ್ ಬಿಟ್ಬಿಡಬೇಕು ಅಂತ ಅನ್ಸುತ್ತಾ. ಒಂದು ಸಾರಿ ನೋಡಿದ್ರೆ ಇಲ್ಲ ಮಕ್ಕಳು ಸಣ್ಣ ಇದಾವು ಅನ್ನೋದು ಒಂದು ರೀಸನಿಗೆ ಬಿಟ್ಕೋತ ಕುಂತ್ವಿ ಅಂದ್ರೆ ಇನ್ನು ಕಣ್ಮುಚ್ಚಿ ಕಣ್ಣು ತೆಗೆದ್ರೊಳಗೆ ಮಕ್ಕಳು ದೊಡ್ಡೋರು ಆಗ್ತಾರೆ. ಅವರು ಸ್ಕೂಲಿಗೆ ಹೊಂಟ್ರು ಅಂದ್ರೆ ಆವಾಗ ನಾವು ಸೇವಿಂಗ್ ಮಾಡ್ತೀವಂದ್ರೆ ಏನೂ ಆಗಲ್ಲ. ಎಟ್ಲೀಸ್ಟ್ ಅವರು ಒಂದು ಎರಡು ಮೂರು ವರ್ಷ ಅದ್ರೊಳಗೆ ಆಗೋಷ್ಟ್ರೊಳಗೆ ನಮ್ಮ ಕೈಲಿ ಎಷ್ಟು ಸೇವಿಂಗ್ ಮಾಡೋಕ್ಕಾಗತ್ತೆ ಅಷ್ಟು ಸೇವಿಂಗ್ ಮಾಡಿದ್ವಿ ಅಂದ್ರೆ ಏನೋ ಮುಂದೆ ಒಂದು ಸ್ವಲ್ಪ ಎಜುಕೇಷನಿಗಾದರೂ ಹೆಲ್ಪ್ ಆಗುತ್ತಲ್ಲ ಅನ್ನೋ ಒಂದು ರೀಸನಿಗೋಸ್ಕರ. ಇನ್ನು ಇವರು <clears throat> ಜುಬ್ಕಿ ಅದನ್ನು ತೊಗೊಂಡು ಸುತ್ತಾತಿದ್ರು ಹೊಂಡಾನ. ಗಂಡು ಜೋಗಪ್ಪಗಳು ಸ ಬಂದಾರ ಅಂದ್ರೆ ಅವರು ದೇವ್ರ ಸಮಾನನ. ಹಂಗಾಗಿ ಅದನ್ನು ಹೇಳೋಕ್ಕೂ ಈ ಥರ ಅನ್ನೋಕ್ಕೂ ಸರಿ ಇರಲ್ಲ ಅನ್ಕೋತೀನಿ ನಾನು. ಇನ್ನು ಇದನ್ನು ಓಕುಳಿ ನೋಡ್ಕೊಂಡ್ವಿ. ನಂಗೆ ನಿಜ ಹೇಳ್ತೀನಿ, ಓಕುಳಿ ಅಂದರೆ ಏನು ಅಂತ ಇನ್ನೂ ಅರ್ಥ ಆಗಿಲ್ಲ. ಯಾಕಂದ್ರೆ ನಂಗೆ ಕಂಡು ಕಂಡಿಲ್ಲ. ಇವರು ನೀರಿಗೋಸ್ಕರ ಅವರು ಜುಬ್ಕಿ ತೊಗೊಂಡು ಹೊಡಿತಾರ ಅನ್ನೋದು ಇಷ್ಟು ಮಾತ್ರ ಗೊತ್ತು. ಯಾಕಂದ್ರೆ ನಮ್ಮ ತವ್ರ ಮನೆ ಕಡೆ ಯಾವುದು ಓಕುಳಿ ಗೀಕ್ಳಿ ಅಂತ ಏನೂ ಆಗಿಲ್ಲ, ಹಂಗಾಗಿ ನಮ್ಗೆ ಗೊತ್ತಿಲ್ಲ. ಸೊ ಎಷ್ಟು ಸಾಧ್ಯ ಅಷ್ಟು ನಾನು ತೋರಿಸಿದೆ. ಇನ್ನು ಆ ಓಕುಳಿ ಇಷ್ಟು ಮುಗಿಸ್ಕೊಂಡು ನಮಗೇನು ಕಾಣಲಿಲ್ಲ, ಹಾಗಾಗಿ ಸ್ವಲ್ಪ ನೋಡಿಕೊಂಡು ಮನೆಗೆ ಬಂದ್ವಿ. ಅಪ್ಪನೂ ಇದ್ರಲ್ಲ, ಹಂಗಾಗಿ ಇವತ್ತೊಂದು ಸ್ವಲ್ಪ ಹೋಳ್ಗೆ ಊಟಕ್ಕೆಲ್ಲ ಸ್ವಲ್ಪ ಸ್ಪೆಷಲ್ ಮಾಡಿರ್ತಾರೆ ಎಲ್ರೂ. ಹೋಳ್ಗೆ, ಕಡುಬು ಮತ್ತು ಮಾಡೋರೆಲ್ಲ ಮಾಡಿರ್ತಾರೆ. ಸೊ ಊಟ ಮಾಡಿಕೊಂಡು ಹೋದ್ರಾಯ್ತು ಅಂದ್ಕೊಂಡ್ವಿ. ಸೊ ಇನ್ನು ಓಕುಳಿ ಮುಗೀತು, ಮುಗಿಸ್ಕೊಂಡು ಹೊಂಟಿದ್ವಿ. ಲಾಸ್ಟ್ ಒಳಗೆ ಐಸ್ ಕ್ರೀಮ್ ಐಸ್ ಕ್ರೀಮ್ ತೊಗೋಬೇಕಂದ್ವಿ. ಫುಲ್ ರಶ್ ಇತ್ತು, ಒಂದೇ ಒಂದು ಗಾಡಿ ಬಂದಿತ್ತು, ಹಂಗಾಗಿ ಬೇಡ ಅಂತ ಅನ್ನಿಸ್ತು, ಅದು ಸುಮ್ಮ ಬಂದುಬಿಟ್ವಿ. ಇನ್ನು ಮಾರ್ನಿಂಗ್ ಎದ್ದು ಅಪ್ಪ ಮತ್ತು ಡಿಂಪು ದೀಪ ಇಬ್ ಮೂರು ಜನ ಸೇರಿ ಹೋದರು. ಅವಳಿಗೆ ಬೇಡ ಅಂತ ಇಟ್ಕೊಂಡಿನಿ, ಅವ್ರ ಅಜ್ಜ ಬರೀ ಹಾರ್ನ್ ಹಾಕಿದ್ದು ಅಷ್ಟೇ ತಡ. ಇಲ್ಲಿ ಕಾಡಿಗೆ ಹಚ್ಚಾತೀನಿ, ಕಾಡಿಗೆ ಎಲ್ಲ ಒರೆಸ್ಕೊಂಡು ಓಡ್ ಹೆಂಗೆ ಓಡಿದ್ಲಂದು ಆ ಥರ ಓಡಿದ್ಲು. ನೀನು ಟೆನ್ಷನ್ ತೊಗೋಬೇಡ, ಆಕೆ ಆರಾಮಿರ್ತಾಳೆ ಅಂದರು. ಹಂಗಾಗಿ ಇನ್ನು ಅವ್ರನ್ನ ಕಳಿಸಿದೆ. ಸೊ ನನ್ನ ರೊಟೀನನ್ನು ಸ್ಟಾರ್ಟ್ ಮಾಡೋದು. ಸೊ ಇನ್ನು ಇವತ್ತು ಒಂದು ಸ್ವಲ್ಪ ರೊಟ್ಟಿ ಮಾಡಬೇಕು ಅಂತಂದು ಹಿಟ್ಟನ್ನ ನಾದಾತೀನಿ.
ಸೊ ರೊಟ್ಟಿ ಅದನ್ನು ಮಾಡಬೇಕು. ಅಂದರೆ ಇದು ಟೋಟಲು ತ್ರೀ ಡೇಸ್ದು ಲಾಗ್ ಐತಿ, ಹಾಗಾಗಿ ತ್ರೀ ಡೇಸ್ದು ಒಂದರದೊಳಗೆ ಹಾಕೀನಿ. ಫಸ್ಟ್ ಡೇ ಸ್ಕೂಲ್ನ ಕೇಳ್ಕೊಂಬನ್ನಿ, ಇನ್ನು ನೆಕ್ಸ್ಟ್ ಡೇ ಸ್ಯಾಟರ್ಡೆ ಇತ್ತು, ಹಂಗಾಗಿ ಓಕುಳಿ ಎಲ್ಲ ಹಂಗಾಗಿ ಮುಗಿಸ್ಕೊಂಡು ಸಂಡೇ ಒಂದಿನ ಬಿಟ್ಟು ಮಂಡೇ ಹೋಗಬೇಕು ಅಂತಂದು ಇನ್ನು ಮಾರ್ನಿಂಗ್ ಎದ್ದು ರೊಟ್ಟಿ ಮಾಡಿಕೊಂಡು ಬಾಕ್ಸ್ ಕಟ್ಕೊಂಡು ಹೋಗ್ಬೇಕು ಅನ್ಕೊಂಡಿನಿ. ಗೌರ್ಮೆಂಟ್ ಸ್ಕೂಲು ಎಲ್ಲ ಅಲ್ಲಿ ಮಧ್ಯಾಹ್ನ ಬಿಸಿ ಊಟ ಇರುತ್ತೆ, ಹಂಗಾಗಿ ಬೇಡ ಅನ್ನಿಸ್ತು ನಂಗೆ ಫಸ್ಟು ಕಟ್ಕೊಂಡು ಹೋಗೋದು. ಬಟ್ ಇವತ್ತೊಂದಿನ ಕಟ್ಕೊಂಡು ಹೋಗಿ ನೋಡೋಣ ಅಂತಂದು ಇನ್ನು ರೊಟ್ಟಿ ಅದನ್ನು ಮಾಡಿ ಸ್ನಾನ ಅದೆಲ್ಲ ಮಾಡಬೇಕು ಅಂತಂದು ಇನ್ನು ರೆಡಿ ಆಗ್ಬೇಕನ್ನಿ. ಅಷ್ಟ್ರೊಳಗೆ ಒಂದು ಸ್ವಲ್ಪ ಡೆಮೋ ಕೊಡಿರಿ ಅಂತ ಹೇಳಿದರು, ಹಾಗಾಗಿ ಡೆಮೋಕ್ಕೆ ರೆಡಿ ಆಗತ್ತಿದ್ನಿ. ಡೆಮೋ ಅದನ್ನೆಲ್ಲ ರೆಡಿಯಾಗಿ ಒಂದು ಸ್ವಲ್ಪ ಓದ್ಕೊಂಡು ನೋಟ್ಸ್ ಮಾಡೋ ಅಷ್ಟ್ರೊಳಗನ ಚಂಪುನು ಎದ್ಬಿಟ್ಲು. ಸೊ ಸ್ವಲ್ಪ ಮನೆಯೂ ಕ್ಲೀನ್ ಮಾಡೀನಿ ಹಂಗೆ. ಹಾಗಾಗಿ ಅಂದರೆ ಟ್ರಿಜುರಿನ ಚೇಂಜ್ ಪ್ಲೇಸ್ ಚೇಂಜ್ ಮಾಡೀನಿ. ಟ್ರಿಜುರಿದಾಯಿತು, ಕಾಟದಾಯಿತು, ಪ್ಲೇಸ್ ಚೇಂಜ್ ಮಾಡೀನಿ. ಈ ಸೈಡ್ ಇಟ್ಟಿದ್ನಿ, ಇದು ಒಂದು ಶೋಕೇಸ್ ಇದನ್ನ ಇಟ್ಟಿನಲ್ಲ, ತೊಟ್ಲ ಥರದ್ದು ಅಲ್ಲಿತ್ತು. ಬಟ್ ಈ ಸೈಡ್ ಹಿಂಗೆ ಸರ್ಸಿನಿ, ಅಷ್ಟು ಚೇಂಜ್ ಆಗೈತಿ. ಬಟ್ ಸ್ಪೇಸು ಭಾಳ ಅನ್ಸಾತೈತಿ ಇವಾಗ. ಆ್ಯಂಡ್ ಟ್ರಿಜುರಿನೂ ಈ ಥರ ಇರಬಾರ್ದು ಅಂತ ಹೇಳಿದ್ರು ನಮ್ಮಮ್ಮ, ಉತ್ತರ ದಿಕ್ಕಿಗೆ ಟ್ರಿಜುರಿ ಇರಬಾರ್ದಂತ. ಹಾಗಾಗಿ ಬೇಡ ಅಂತಂದು ನಾನು ತೆಗೆದು ವಾಪಸ್ ಈ ಸೈಡ್ ಇಟ್ನಿ.
ಇನ್ನು ನಾ ಸ್ವಲ್ಪ ಓದುವಷ್ಟರೊಳಗೆ ಚಂಪುನು ಎದ್ಲು, ಇನ್ನು ಕರ್ಕೊಂಡು ಲಾಗ್ನ ಸ್ಟಾರ್ಟ್ ಮಾಡತ್ತೀನಿ. ಇನ್ನು ಡಿಂಪು ಹೋದ್ಲಲ್ಲ ಈಕೆ ಒಬ್ಬಾಕೆ, ಸೊ ಹಂಗಾಗಿ ಒಂದೊಂದು ಸಾರಿ ಅನ್ಸುತ್ತೆ ಇರಲಿಲ್ಲ ಡಿಂಪು ಇರಬೇಕಿತ್ತು ಅಂತಂದು.
ಪಾಪ ಪಾಪ ಇಲ್ಲಿ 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 ಪಾಪ ಇಲ್ಲಿ ಪಾಪ.
ಎದ್ದ ತಕ್ಷಣ ಫಸ್ಟ್ ಕಾಲ್ ಮಾಡಿರ್ತೀನಿ, ಆರಾಮದಾಳ ಹೆಂಗೆ ಏನು ಅಂತಂದು. ಅಪ್ಪ ಅಮ್ಮ ಅದನ್ನ ಹೇಳ್ತಿರ್ತಾರೆ, ಅಕ್ಕಿ ನಿನ್ನ ಬಗ್ಗೆ ತಲೆನೇ ಕೆಡಿಸ್ಕೊವಲ್ಲ, ನೀ ಆರಾಮಿರು ಅಂತಂದು. ಅಂದ್ರೂ ಒಂದು ಸೈಡ್ ಅನ್ಸುತ್ತೆ, ಸಣ್ಣ ಪಾಪು ಇನ್ನು ತಾಯಿ ಪ್ರೀತಿ ಸಿಗಬೇಕು, ಬಿಟ್ಟಿರುವಂಥದ್ದು ಆಯ್ತಲ್ಲ ಅಂತಂದು. ನೋಡೋಣ ಎಷ್ಟು ದೇವ್ರು ಎಲ್ಲೆಲ್ಲಿ ಕೂಡಿಸ್ಕೊಡ್ತಾನೋ ಗೊತ್ತಿಲ್ಲ. ಇನ್ನು ನನ್ನ ಮಗನ ಅವತಾರ ನೋಡ್ರಿ ಹೆಂಗಂದ್ರೆ, ನನ್ನ ಮಕ್ಕಳು ಕೈ ಬಿಟ್ಟರೆ ಸಾಕು, ಅವ್ರವರು ಪ್ರತಿಯೊಂದು ಎಂಟು ಅವತಾರ ಅಂತಾರಲ್ಲ ಹಂಗೆ ಅವತಾರನ ತಾಳಿ ಬಿಡ್ತಾರೆ. ಸೊ ಹಿಟ್ಟಿನ್ಯಾಗ ಆಟ ಆಡಿ ಈ ಥರ ಮಾಡಿದ. ಇನ್ನು ನಾನು ಸ್ಕೂಲಿಗೆ ಹೋದಾಗ ಚಂಪುನ ನಮ್ಮ ತಂಗಿ ಕರ್ಕೊಂಡಿದ್ಲು, ಅಂಗಡಿ ಕರ್ಕೊಂಡು ಹೋದಾಗ ಅಂಗಡಿ ಒಳಗೆ ಆಟ ಆಡತ್ತಿದ್ಲಂತ. ಸೊ ಹಂಗಾಗಿ ಆಕೆ ವಿಡಿಯೋ ಮಾಡ್ಯಾಳ ಇದನ್ನು. ಒಂದು ಎರಡು ದಿನ ಸ್ಕೂಲಿಗೆ ಹೋದ್ನಿ, Guest teacher ಹೋಗಿದ್ನಿ ಎರಡು ದಿನ. ಆಮೇಲೆ ನೋಡಬೇಕು ಅಂತಂದು ಬಿಟ್ಟಿರ್ತಾಳೋ ಇಲ್ಲೋ ಅಂತಂದು ಹೋಗಬೇಕು ಅಂತಂದು ಹೊಂಟೀನಿ.
Welcome back to my YouTube channel. ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದಿರಲ್ಲ? ನಾನು ಆರಾಮದೀನಿ ನೋಡ್ರಿ. ಇವತ್ತಿನ ವ್ಲಾಗಿಗೆ ಸ್ವಾಗತ ಸುಸ್ವಾಗತ. ಇವತ್ತು ಮದ್ವೆ ಇತ್ತು ಇಲ್ಲೇ ಊರಾಗ, ಸ್ವಲ್ಪ ರಿಲೇಷನ್ ಆಗಬೇಕು, ಹಾಗಾಗಿ ಸಿಂಪಲಾಗಿ ಹೋಗಿ ಬಂದ್ವಿ. ಊಟ ಅದೆಲ್ಲ ಮಾಡಿದ್ವಿ. ಊಟ ಹೋಳ್ಗೆ ಊಟ ಇತ್ತು, ಭರ್ಜರಿ ಮಸ್ತ್ ಆತು. ಸೊ ಬಂದ್ವಿ, ಪೂರ ಹೆಂಗಂದ್ರೆ ಮಾಡಾಗ್ಬಿಟ್ಟೈತಿ, ಮ ಏನೂ ಮಾಡಕ್ಕೆ ಮನ್ಸ ಇಲ್ಲ.
ಏನಂತಂದ್ರೆ ಬೇಜಾರು, ಡಿಂಪು ಇಲ್ಲ, ಡಿಂಪುನ ಊರಿಗೆ ಕಳ್ಸೀನಿ. ಅಪ್ಪ ಅಮ್ಮ ಇಲ್ಲ, ಕರ್ಕೊಂಡು ಬಾ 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 ಅಂದರು. ಹಾಗಾಗಿ ಡಿಂಪುನ ಊರಿಗೆ ಕಳ್ಸೀನಿ, ಅದ ಬೇಜಾರು. ಹೆಂಗಂದ್ರೆ ಡೈಲಿ ಐತ್ಲ ಮ್ಯಾಲೆ ಬಂದು ಬೀಳೋದು ಕಾಡ್ಸೋದು ಅದನ್ನ ಮಾಡ್ತಿದ್ಲು. ಹೋಗೇ ಅಲ್ಲ ಮನೆ ಒಂದು ಸ್ವಲ್ಪ ಬನ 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 ಅನ್ನತೈತಿ. ಫೋನ್ ಹಚ್ಚಿದ್ರು ಮುಟ್ಟಾರಂತ ಆಟ ಆಡತ್ತಾರಂತ ಅಂದ್ರೂ ಒಂದು ಸ್ವಲ್ಪ ಎಲ್ಲೋ ಮಿಸ್ ಮಾಡ್ಕೋತೀನಲ್ಲ. ಅಪ್ಪ ಏನಂದರು, ಇಲ್ಲ ಆಕೆ ಹೆಂಗಿದ್ರು ಚಂಪು ಇದಾಲ್ಲ ಹಂಗೇನು ಅನ್ಸಲ್ಲ ಅಂದರು. ಬಟ್ ಚಂಪು ಚಂಪುನ ಡಿಂಪು ಡಿಂಪುನ ಅಲ್ಲ, ಹಾಗಾಗಿ ಇನ್ನೊಂದು ಎರಡು ದಿನ ಇದ್ದು ವಾಪಸ್ ಕರ್ಕೊಂಡು ಬರ್ರಿ ಅಂತ ಹೇಳೀನಿ. ಅವ್ರ ಡ್ಯಾಡಿ ಸ್ಕೂಲ್ ಸ್ಟಾರ್ಟ್ ಆಗೋವರೆಗೂ ಇಟ್ಕೋ, ಆಮೇಲೆ ಮುಂದೆ ಕಳಿಸುವಂತೆ ಅನ್ನತ್ತಾರ. ಸೊ ಹಂಗೆ ಸಿಂಚೂರ್ ಮನ್ಯಾಗ ಆಕಿನ ಬಿಟ್ಟು ಬಂದೀನಿ. ಚಂಪುನ ಮಕ್ಕೊಂಡಾಳ. ಎಲ್ಲ ಬಟ್ಟೆ ಎಲ್ಲ ಹೆಂಗೆ ಬೇಕು ಹಂಗೆ ಒಣ ಹರಾಕಿವಿ. ಸೊ ಮಡಚ್ಬೇಕಿನ್ನ ಎಲ್ಲ ಬಟ್ಟೆ ಅದನ್ನೆಲ್ಲ ಮಡಚಿ ಒಂದಿಟ್ಟು ಗ್ಯಾಸ್ ಖಾಲಿ ಆಗೈತಿ, ಗ್ಯಾಸ್ನ ತುಂಬಿಸ್ಕೊಂಡು ಬರಬೇಕು. ನೋಡೋದು ಯಾವಾಗ ಆಗುತ್ತೋ, ಇನ್ನೂ ಏನು ಒಲೆ ಮೇಲೆ ಮಾಡೋದಾಗುತ್ತೋ. ಮಾಡಂತೂ ಐತಿ, ಮಳೆ ಬಂತು ಅಂದ್ರೆ ಒಲೆ ಮೇಲೆ ಮಾಡೋದು ಭಾಳ ಕಷ್ಟ. ಸೊ ಬರ್ರಿ, ಇವತ್ತು ಸಿಂಪಲಾಗಿ ಒಂದು ಮ್ಯಾಂಗೋ ಜ್ಯೂಸ್ನು ಮಾಡ್ತೀನಿ, ಅದನ್ನು ತೋರಿಸ್ತೀನಿ, ನೋಡ್ಕೊಂಡು ಬರ್ರಿ. ಇವತ್ತು ಮಾವಿನ ಹಣ್ಣಿನ, ಈಗ ಮಾವಿನ ಹಣ್ಣಿನ ಸೀಸನ್ ಅಲ್ಲ, ಸೊ
ಒಂದೆರಡು ಮ್ಯಾಂಗೋನ ತೊಗೊಂಡಿನಿ, ಸ್ವಚ್ಛ ತೊಳ್ಕೊಂಬಂದೀನಿ. ಒಂದೆರಡು ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಮೇಲೆ ಡಿಪೆಂಡ್ ಎಷ್ಟು ಜನ ಇದ್ದೀರಿ ಅಂತ. ಅದನ್ನು ಸಣ್ಣದಾಗಿ ಕಟ್ ಮಾಡತ್ತೀನಿ. ಈ ಥರ ಈ ಸ್ಲೈಸ್ನ ಹೊರಗೆ ತೊಗೊಂಬಂದ್ಬಿಡ್ಬೇಕು. ಪಾಸಿಬಲ್ ತೊಗೊಂಡು ಬರ್ರಿ, ಇಲ್ಲ ಅಂದರೆ ಮಿ ಡೈರೆಕ್ಟ್ ಮಿಕ್ಸರ್ದು ಜಾರ್ ಇರುತ್ತಲ್ಲ ಅದಕ್ಕೂ ಹಾಕೋಬೋದು. ಸಿಪ್ಪಿನೂ ಹಾಕೊಂಡೆ ನಾನು, ಯಾಕಂದರೆ ಇದು ಪೂರಾ ಹಣ್ಣಾಗೈತಲ್ಲ, ಹಾಗಾಗಿ ಏನು ಕಹಿ ಅನ್ಸಲ್ಲ. ಕಾಯಿ ಇತ್ತು ಅಂದ್ರೆ ಸ್ವಲ್ಪ ಒಗ್ರು ಒಗ್ರು ಅನ್ಸುತ್ತೆ. ಹಾಗಾಗಿ ಇನ್ನು ಒಂದು ಎರಡು ಸ್ಪೂನ್ ಸಕ್ಕರೆನ ಹಾಕೀನಿ. ಆ್ಯಕ್ಚುಲಿ ನಂಗೆ ಶುಗರ್ನ ಅವಾಯ್ಡ್ ಮಾಡಿರಿ ಪಾಪುಗಳಿಗೆ ಅಂತ ಹೇಳಿದರು. ಹಾಗಾಗಿ ಅವರಿಗೆ ನಾನು ಕಂಪ್ಲೀಟ್ಲಿ ಅವಾಯ್ಡ್ ಮಾಡಿಲ್ಲ, ಮಾಡೀನಿ, ಕಂಪ್ಲೀಟ್ಲಿ ಅವಾಯ್ಡ್ ಮಾಡಿಲ್ಲ. ಆಲ್ಮೋಸ್ಟ್ ಅವರಿಗೆ ಆರ್ಗ್ಯಾನಿಕ್ ಬೆಲ್ಲನ ಕೊಡ್ತೀನಿ ನಾನು. ಸುಮ್ಮ ಯಾವಾಗಾದರೂ ಈ ಥರ ಜ್ಯೂಸ್ ಕೊಟ್ಟಾಗ ಅಷ್ಟೇ. ಇಲ್ಲ ನಮ್ಮ ಫ್ಯಾಮಿಲಿ ಅಂತಂದು ಬಂತಂದ್ರೆ ಎಲ್ರಿಗೂ ಮ ತಿನ್ನೋದು ಅಂತ ಇತ್ತಂದರೆ ಈ ಥರ ನಾನು ಶುಗರ್ನ ಹಾಕ್ತೀನಿ. ಅವರಿಗೆ ಅಂತ ಸಪ್ರೇಟ್ ಮಾಡೋದಾದ್ರೆ ಆರ್ಗ್ಯಾನಿಕ್ ಬೆಲ್ಲ ಹಾಕಿರ್ತೀನಿ. ಸೊ ಇದ್ರೊಳಗೆ ಜಾಸ್ತಿ ತಿನ್ನಲ್ಲ ಅವ್ರು, ಹಾಗಾಗಿ ಬಟ್ ಕಂಪ್ಲೀಟ್ಲಿ ಅವಾಯ್ಡ್ ಮಾಡೋಕ್ಕಾಗಿಲ್ಲ, ಅದನ್ನೂ ಒಂದು ಮಾಡಬೇಕು. Thank you ನಿಮ್ಮ ಸಜೆಷನ್ಗೆ, ನಿಜ ಅದು ಒಂದು ಬೆಸ್ಟು. ಇವಾಗ ಹೆಂಗಂದ್ರೆ ಹುಟ್ಟಿದ ಮಕ್ಕಳಿಗೆಲ್ಲ ಶುಗರ್ ಅದು ಬಿ ಪಿ ಅದೆಲ್ಲ, ಹಾಗಾಗಿ ಈ ಥರ ಶುಗರ್ನ ಕಂಟ್ರೋಲ್ ಮಾಡೋದ್ರಿಂದ ಅವರಿಗೂ ಮುಂದೆ ಶುಗರ್ ನಾವು ಎಷ್ಟು ಕಂಟ್ರೋಲ್ ಮಾಡ್ತೀವೋ ಅವರು ತಿನ್ನೋದು ಬಿಡ್ತಾರೆ. ಅವರಿಗೆ ಅಷ್ಟು ರೂಢಿ ಇಡಲಿಲ್ಲ ಅಂದ್ರೆ ಭಾಳ ಚಲೋ ಅಂತ ಹೇಳ್ಕೊತೀನಿ. ಇನ್ನು ಅದನ್ನೂ ಟ್ರೈ ಮಾಡಬೇಕು, ಕಂಪ್ಲೀಟ್ಲಿ ಅವಾಯ್ಡ್ ಮಾಡಿಲ್ಲ. ಸೊ ಇನ್ನು ಈ ಕಡೆ ಮ್ಯಾಂಗೋ ಜ್ಯೂಸ್ನ ರೆಡಿ ಮಾಡಿದ್ದೆ. ಜ್ಯೂಸ್ ಅನ್ನೋಕ್ಕಿಂತ ಮಿಲ್ಕ್ ಶೇಕನ್ನ ಅನ್ಬೋದು. ಜ್ಯೂಸ್ ಆದರೆ ಸ್ವಲ್ಪ ಲಿಕ್ವಿಡ್ ಇರುತ್ತೆ, ಹಾಗಾಗಿ.
ಇದು ಮನಿ ಪ್ಲ್ಯಾಂಟ್ ಹಚ್ಚಿದ್ನಿ, ಎಲ್ಲ ಒಂದೊಂದು ಇದು ಇದು ಒಂದು ಚಿಗ್ತೈತಿ, ಇದ್ರೊಳಗೆ ಒಂದು ಚಿಗ್ತೈತಿ, ಇದ್ರೊಳಗೆ ಒಂದು ಚಿಗ್ತೈತಿ, ಇದು ಎಲ್ಲ ಇದು ಆಗ್ಬಿಟ್ಟೈತಿ. ಒಳಗೆ ಒಂದು ಇಟ್ಟಿದ್ನಿ ಮನಿ ಪ್ಲ್ಯಾಂಟ್, ಅದು ಯಾಕೋ ಇದ್ರೊಳಗೆ ಬೆಳೆ ಹತ್ತಿಲ್ಲ, ಅದು ಯಾಕಂತ ಗೊತ್ತಾಗ್ತಿಲ್ಲ. ಹೊರಗೆ ಒಂದು ಸಣ್ಣದೊಂದು ಇದು ಫಿಲ್ಟರ್ ನೀರು ಐತ್ಲ, ಅದು ಡಬ್ಬಿ ಹೊಡೆದಿತ್ತು, ಅದನ್ನ ಕಟ್ ಮಾಡಿ ಅದ್ರೊಳಗೆ ಮಣ್ಣು ಹಾಕಿವಿ, ಅದ್ರೊಳಗೆ ಹಚ್ಬೇಕು ಅಂತ ಮಾಡೀನಿ. ಇವತ್ತು ಹಚ್ಬಿಡ್ತೀನಿ ಅದನ್ನು. ಚಂದಾಗ ಬೆಳೆದ್ರೆ ನೋಡೋಕೆ ಖುಷಿ. ಯಾಕೋ ಬಾಡ ಆತೈತಿ ಅಂದ್ರೆ ನಂಗೂ ಯಾಕೋ ಮನ್ಸು ಬೇಜಾರು ಅನ್ಸತೈತಿ, ಯಾಕೆ ಬಾಡ ಆತೈತಿ ಅನ್ನೋದೊಂದು ಟೆನ್ಷನ್. ನಾನು ಭಾಳ ಎಮೋಷ್ನಲ್, ಪ್ರತಿಯೊಂದು ಇಷ್ಟಿಷ್ಟೇ ಇಷ್ಟಿಷ್ಟೇ ಸಣ್ಣ ಸಣ್ಣ ವಸ್ತುಗೂ ಭಾಳ ಎಮೋಷ್ನಲ್ ಆಗ್ತೀನಿ. ಆದ್ರೆ ನಾನು ದುಡ್ಡು ಖರ್ಚು ಮಾಡಿ ತಂದಿದ್ದಕ್ಕೆ ಹಾಗಾಗಿ ಅದನ್ನೂ ಒಂದು ತೊಗೊಂಬಂದ್ಬಿಡ್ತೀನಿ. ಸೊ ಇವೆರಡು ಅದಾವು. ಇದೆಲ್ಲ ಚಂದ ಬೆಳೆಯತೈತಿ, ಬಟ್ ಇದ ಇಲ್ಲಿ ಒಂದು ಸ್ವಲ್ಪ ಒಣಗೈತಿ, ಹಾಗಾಗಿ ಹಚ್ಬಿಡ್ತೀನಿ. ಒಂದು ಸ್ವಲ್ಪ ದೊಡ್ಡದಾಯ್ತಂತಂದ್ರೆ ಇದ್ರೊಳಗೆ ಪಾಟ್ನೊಳಗಿಟ್ಟು ಅದನ್ನ ಹೊರಗೆ ಬೆಳೆಸ್ಬೋದು ಅಂತ ಅಂದು ಬರ್ರಿ ಹಚ್ತೀನಿ ಅಂತ. ಇವು ನೀರು ಇದಾವ ಇವು, ಹಂಗಾಗಿ ಇದನ್ನ ಹಾಕ್ತೀನಿ ಅಂತ. ಕೈ ಕೆಸರಾದರೆ ಬಾಯಿ ಮೊಸರು.
ಇಲ್ಲೊಂದ್ ಮೊಗ್ಗಾಗೈತಿ, ದೂರ ನಾನು ಬರ್ಬೇಕು ಸ್ವಲ್ಪ. ಇಲ್ಲಿ ಒಂದ್ ಮಗ್ಗ ಆಗೈತಿ, ಇಲ್ಲೊಂದ್ ಮಗ್ಗ ಆಗೈತಿ. ಅಲ್ಲೇ ಬಿಳಿ ಅಕ್ಕಿ ಬಿಳಿ ಅಕ್ಕಿ ಇರ್ಬೇಕಂತ ಮನೆ ಮುಂದೆ, ಹಂಗಾಗಿ ಬಿಳಿ ಅಕ್ಕಿನ ಹಚ್ಚೀವಿ. ಸೊ ಇನ್ನು ಇವು ಆಬಾಲಿ ಹೂವು, ಇವು ಎಷ್ಟು ಕ್ಯೂಟ್ ಆಗ್ಯಾವು, ಯೂಸ್ ಮಾಡತ್ತಿಲ್ಲ ಇನ್ನೂ. ಈ ಪಪ್ಪಾಯಿ ಗಿಡ ತಾನ ಹತ್ತಿದ್ದು, ನಾವೇನ್ ಹಚ್ಚಾಕ್ ಹೋಗಿಲ್ಲ. ನೆಕ್ಸ್ಟು ಇನ್ನ ಇಲ್ಲಿ ಮಾವಿನಕಾಯಿ ಗಿಡ ಹತ್ಯಾವು, ತಾವ ಹತ್ಯಾವು. ಇಲ್ಲಿನೂ ಇಲ್ಲಿ ಒಂದು ಹತ್ತೈತಿ, ಇಲ್ಲಿ ಇಲ್ಲಿ ಒಂದು, ಇಲ್ಲಿ ಒಂದು ತಾವ ಹತ್. ನೆಕ್ಸ್ಟ್ ಇದು ಬೇವಿನ ಗಿಡನು ತಾನ ಹತ್ತೈತಿ ಇದು. ಇದನ್ನು ನಾವು ಹಚ್ಚಾಕ್ ಹೋಗಿಲ್ಲ. ಆಲ್ಮೋಸ್ಟ್ ನಾವು ಹಚ್ ನಾವಾಗ್ಲೇ ಹಚ್ಚಿದ್ದು ಅಂತಂದ್ರೆ ಇದು ಮಲ್ಲಿಗೆ ಗಿಡ. ಪೂರ ಇಲ್ಲಿ ಮ್ಯಾಗ ಏರೈತ್ಲ, ಅದು ಒಂದು ಮಲ್ಲಿಗೆ ಗಿಡ ಅಷ್ಟೇ ನಾವಾಗ್ಲೇ ಹಚ್ಚಿದ್ದು.
ಚಂದ ಬೆಳದೈತ್ರಿ ಅದು.
ಸೊ ಇದೊಂದು ದಾಳಂಬ್ರಿ ಗಿಡ, ದಾಳಂಬ್ರಿ ಗಿಡ ಐತಿ ಇದು. ಇದು ನಾವು ಹಚ್ಚಿಲ್ಲ, ತಾವ ಹತ್ತೈತಿ. ಹಣ್ಣು ನೋಡ್ರಿ ಎಷ್ಟು ಚಂದ ಚಂದ ಆಗ್ಯಾವು, ಎಷ್ಟು ಕೊಂಡ ಹಣ್ಣು ಆಗ್ಯಾವು. ಇಲ್ಲೆಲ್ಲ ಇಲ್ಲೈತಿ, ಇಲ್ಲಿ ದೊಡ್ಡದಾಗೈತಿ, ಇಲ್ಲಿ ಪೂರಾ ದೊಡ್ಡದೈತಿ. ಇಲ್ಲೆಲ್ಲ ಆಗ್ಯಾವ, ಅಲ್ಲಲ್ಲ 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 ಆಗ್ಯಾವು. ಇನ್ನು ಏನು ಇದನ್ನ ಮಾಡಿಲ್ಲ. ನೆಕ್ಸ್ಟು ಇದು ಯಾವ್ದ್ರ ಗಿಡ? ಇದು ಹಿಚ್ಚಲ್ ಗಿಡ,
ಉತ್ತತ್ತಿ ಗಿಡ.
ಉತ್ತತ್ತಿ ಗಿಡ. ಇದು ತಾನ ಬೆಳ್ದೈತಿ. ಇಲ್ಲಿ ಸೇವಂತಿಗೆ ಹೂವು ಅದಾವು, ಇದನ್ನ ಹಚ್ಚಿವಿ ಸೇವಂತಿಗೆ ಹೂವು ನಾವ ಹಚ್ಚಿವಿ, ಇದನ್ನ ಸೇವಂತಿಗೆ ಹೂವು ನಾವ ಹಚ್ಚಿವಿ.
ನಾವ ತಂದ್ ಹಚ್ಚಿವಿ.
ಇನ್ನ ನೆಕ್ಸ್ಟ್ ಇಲ್ಲಿ ಕರ್ಬೇ ಗಿಡ ಐತಿ, ಕರ್ಬೇ ಗಿಡನು ತಂದು ಹಚ್ಚಿವಿ, ನಾವ ತಂದು ಹಚ್ಚಿವಿ. ನೆಕ್ಸ್ಟ್ ಇದು ತಾನ ತೆಂಗಿನ ಗಿಡ, ಇಲ್ಲಿ ಎರಡು ತೆಂಗಿನ ಗಿಡ ಅದಾವು, ಅದು ಹಚ್ಚಿದ್ದು. ಇನ್ನ ಮೋಸ್ಟ್ ಅಂದ್ರೆ ಇದು ನಿಂಬೆ ಹಣ್ಣಿನ ಗಿಡ. ನಿಂಬೆ ಹಣ್ಣಿನ ಗಿಡ ತಾನ ಬೆಳ್ದೈತಿ, ಹಚ್ಚೇ ಇಲ್ಲ ಇದನ್ನ. ನಿಂಬೆ ಹಣ್ಣಿನ ಗಿಡ ತಾವ ಬೆಳ್ದೈತಿ.
ನಿಂಬೆ ಗಿಡ ಒಗ್ದು
ಸೊ ಇದೊಂದು ಬೇವಿನ ಗಿಡ ಈಗ ಬೆಳ್ಯಾತೈತಿ, ಇನ್ನು ತೆಗಿಬೇಕು ಅನ್ನೋ ಐಡಿಯಾ ಐತಿ ತಲೆ ಒಳಗ.
ನಾವ್ ತೆಗಿಸ್ಕೊಡಂಗಿಲ್ಲ ಅಂತಂದ್ ನನ್ನ ಐಡಿಯಾ ಐತ್ರಿ.
ಇದನ್ನ ಇದನ್ನ ಇಟ್ಕೋತೀವಿ. ನೆಕ್ಸ್ಟ್ ಇಲ್ಲೊಂದು ಸೀತಾಫಲ ಗಿಡ ಐತಿ.
ಹೌದು, ಈಗ ಎರಡನೇ ಸತ ಈಗ ನೋಡಿ ನಿಂದ.
ಅಲ್ಲಿ ಅಲೋವೆರಾ ಗಿಡ ಐತಲ್ಲೇ, ಅದು ಒಂದು ಸ್ವಲ್ಪ ದೂರ ಆಗೈತಿ. ನೆಕ್ಸ್ಟ್ ಇದು ಬಾದಾಮಿ ಗಿಡ, ಇದನ್ನು ತಂದು ಹಚ್ಚಿವಿ. ಟೋಟಲ್ ಇಷ್ಟು ಗಿಡ ಇದಾವು.
ಎಲ್ಲ ಗಿಡ ಆಗಿದ್ದಾವೆ.
ಇವು ಇದ್ದಿದ್ದಕ್ಕ ನಮ್ಮ ಮನೆ ಏನ ನೀ ಎಷ್ಟು ಚಂದ ಕಾಣತೈತಿ ಗೊತ್ತನ. ಇವು ಇರ್ಲಿಲ್ಲ ಅಂದಿದ್ರ ಅದು ಮನೆ ಕಳನ ಅನಿಸ್ತಿರ್ಲಿಲ್ಲ.
ಇನ್ನು ನನ್ನ ಮಕ್ಕಳದ್ದು ನನಗೆ ಇದು ಫೂಟು ಕ್ಯಾಸ್ಟಿಂಗ್ ಮಾಡಿಸ್ಬೇಕು ಹ್ಯಾಂಡು ಅನ್ನೋದು ಭಾಳ ಇತ್ತು. ಬಟ್ ಯಾರಿಗಾದರೂ ಹೇಳಿದ್ರೆ ಏಳು ಸಾವಿರ ಎಂಟು ಸಾವಿರ ಅಂತ ಹೇಳ್ತಿದ್ರು. ಯಾಕೋ ನಂಗೆ ಬ್ಯಾಡ ಅನ್ನಿಸ್ತು. ಹಂಗಾಗಿ ಮನೆಯೊಳಗೆ ಮಾಡೀನಿ. ಅದನ್ನು ಯಾವ ಥರ ಮಾಡೀನಿ ಅಂತ ಇನ್ನೊಂದು ವ್ಲಾಗ್ ಒಳಗೆ ಹೇಳ್ತೀನಿ. ಭಾಳ ಅಂದ್ರೆ ಭಾಳ ಮೆಮೊರೇಬಲ್ಲು. ನಾನು ಸಿಂಪಲಾಗಿ ಅನ್ಶಿಕಾ ಅನ್ವಿಕಾ ಅಂತ ಬರ್ದಿದ್ದೀನಿ. ಬರೆದು ಅದೊಂದಿಷ್ಟು ಅವ್ರದ್ದು ಅಂದ್ರೆ ಇವಾಗ ಲಿಟಲ್ ಪ್ರಿನ್ಸಸ್ ಅಂತ ಬರೆದು ಒಂದು ಸ್ವಲ್ಪ ಕ್ಯೂಟಾಗಿ ಒಂಥರ ಫ್ರೇಮ್ ಮಾಡಬೇಕು ಅನ್ನೋದಿತ್ತು ನನ್ನ ಹತ್ರ. ಹಾಗಾಗಿ ಮಾಡಬೇಕು ಅಂತಂದು ಇವತ್ತು ಮಾಡಾತೀನಿ. ಇದು ಇದು ಬರ್ದಿರೋದು ಏನಾಗ್ಬಿಡ್ತು ಅಂದ್ರೆ ಫೈನಲಾಗಿ ಅದು ಈ ಥರ ಫ್ರೇಮು ನಾನು ಆನ್ಲೈನ್ ಒಳಗೆ ಮೀಶೋದೊಳಗೆ ಎರಡು ಫ್ರೇಮ್ನ ತರಿಸಿದ್ದೆ ನಾನು. ಸೊ ಅದೆಲ್ಲ ಯಾವ ಥರ ಬಂದೈತಿ ಅಂತ ತೋರಿಸ್ತೀನಿ ಫ್ರೇಮ್ನ. ಫಸ್ಟ್ ನಾನು ಟೂ ಇನ್ ಒನ್ ಟೇಪ್ ಇರುತ್ತಲ್ಲ, ಸೊ ಟೂ ಸೈಡೆಡು ಅದನ್ನು ಹಚ್ಚಿ ಟ್ರಾನ್ಸ್ಪರೆಂಟ್ ಇದ್ದಿದ್ದನ್ನು ಹಚ್ಚಿ ಅದನ್ನು ಹಾಕಬೇಕು ಅಂತಂದು. ಚಂಪು ಕಾಲಿಷ್ಟೇ ಡಿಂಪುದು ದೊಡ್ಡದೈತಿ, ಹಚ್ಬೇಕಂದ್ನಿ. ಬಟ್ ಅದು ಇಟ್ಟ ತಕ್ಷಣ ಒಂದು ಅರ್ಧ ತಾಸು ಆದಮೇಲೆ ಬಿದ್ದುಬಿಡ್ತದು ಕಾಲು. ಹಾಗಾಗಿ ನೆಕ್ಸ್ಟು ಎಮ್ ಸಿಲ್ ಅಂತ ಸಿಗುತ್ತಾ, ಗೊತ್ತಿರಬೇಕು ನಿಮ್ಗೆ ಎಮ್ ಸಿಲ್ ಅಂತಂದು. ಸೊ ಅದನ್ನು ತಂದು ಈ ಥರ ಫ್ರೇಮ್ ಇದನ್ನು ತರಿಸಿದ್ದೆ ನಾನು ಆನ್ಲೈನ್ ಒಳಗೆ. ಸೊ ಈ ಥರ ಓಪನ್ ಮಾಡೋಕೆ ಅದಕ್ಕೆಲ್ಲ ಐತಿ. ಈ ಥರ ಒಂದು ಪೇಪರ್ನ ಇಟ್ಟು ಅದು ಇವಾಗ ಕಾಲು ಅದನ್ನು ಹಚ್ಚಿದ್ವಲ್ಲ, ಸೊ ಅದನ್ನು ಇಟ್ಟು ಈ ಥರ ಇಡಬೇಕು ಅಂತಂದು ಭಾಳ ಅಂದ್ರೆ ಭಾಳ ಚಂದ ಕಾಣುತ್ತಾ. ಸೊ ಒಂದು ಸಾರಿ ತೋರಿಸ್ಬಿಡ್ತೀನಿ ನಾನು ಎಷ್ಟು ಕ್ಯೂಟ್ ಕಾಣುತ್ತಾ ಅಂತಂದು. ಫಸ್ಟು ನಾನು ಈ ಥರ ಸೆಟ್ ಮಾಡಿದ್ನಿ. ಅದು ಮೇಲಿದ್ದು ಇರುತ್ತಲ್ಲ ಟ್ರಾನ್ಸ್ಪರೆಂಟದ್ದು ಕವರು, ಅದನ್ನು ಹಾಕಬೇಕು ಅಂತ ಅಂದ್ಕೊಂಡು, ಬಟ್ ಅದು ಕುಂದಿರಲಿಲ್ಲ, ಅದು ಬಿಚ್ಚಿ ಬಂದ್ಬಿಡುತ್ತೆ ಸಪ್ರೇಟಾಗಿ. ಇನ್ನು ಅದು ಬೇಡ ಅಂದ್ಕೊಂಡು ಇಷ್ಟ ಕುಂದ್ರಿಸಿ ಇಡಬೇಕು ಅಂತಂದು ಟ್ರೈ ಮಾಡಿದ್ನಿ, ಬಟ್ ಅದು ಬಿಚ್ಚಿ ಬಿತ್ತು. ಸೊ ಯಾರಾದರೂ ಆಗಲಿ ಈ ಥರ ಏನಾದರೂ ಮಾಡೋರಿದ್ರೆ ಸ್ವಲ್ಪ ಎಮ್ ಸಿಲ್ನ ಯೂಸ್ ಮಾಡಿರಿ, ಭಾಳ ಅಂದ್ರೆ ಭಾಳ ಚಂದ ಕುಂದಿರ್ತೈತಿ. ನಾನು ಪೇಂಟ್ ಮಾಡೋದು ಈ ವಿಡಿಯೋ ಹಾಕ್ಬೇಕಂದ್ರೆ ಆ್ಯಕ್ಚುಲಿ ಪೇಂಟ್ ಮಾಡೋದು ವಿಡಿಯೋ ಮಿಸ್ ಆಗೈತಿ ನಂದು ಕ್ಲಿಪ್ಪಿಂಗು, ಹಾಗಾಗಿ ಹಾಕೋಕ್ಕಾಗಿರಲಿಲ್ಲ. ಸೊ ಈ ಥರ ವಾಲಿಗಾದರೂ ಈ ಥರ ವಾಲಿಗಾದರೂ ಹಾಕ್ಬೋದು, ಇಲ್ಲ ಅಂದ್ರೆ ಸೊ ಈ ಥರ ಶೋಕೇಸ್ ಮಾಡ್ದೊಳಗಾದ್ರೂ ಇಡ್ಬೋದು. ಇನ್ನು ಅದು ಬಿಚ್ಚಿ ಬೀಳ್ತಲ್ಲ, ಹಾಗಾಗಿ ಬೇರೆ ಎ ಫೋರ್ ಶೀಟ್ನ ತೊಗೊಂಡು ನಾನು ಇಷ್ಟೇ ಕಾಲ್ನಷ್ಟೇ ಹಾಕೀನಿ, ಬಟ್ ಏನೂ ಬರ್ತಿರಲಿಲ್ಲ. ಹೋಪ್ ಈ ಲಾಗ್ನ ನೀವು ಎಂಜಾಯ್ ಮಾಡಿರಿ ಅನ್ಕೋತೀನಿ. ಸೊ ನೆಕ್ಸ್ಟ್ ಲಾಗೊಂದಿಗೆ ಸಿಗ್ತೀನಿ.
ಅಕ್ಕಲಿ ಅಲ್ಲೋಡಮ್ಮ ಅಲ್ಲಿದ ಅಕ್ಕಲಿ ಅಲ್ಲೋಡಮ್ಮ ಅಲ್ಲಿದ.
Bye bye, take care, love you all.